ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ನಮ್ಮದು ಹಳೇ ಸೋಫಾನ ಯಾವ ರೀತಿ ನಾನು ಧೂಳೆಲ್ಲ ಉದುರಿ ಪಾಲಿಷ್ ಮಾಡಿದ್ದೀನಿ ಸಿಂಪಲ್ ಆಗಂತ ಹೇಳ್ಬಿಟ್ಟು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಎಂಟು ವರ್ಷ ಆಗಿತ್ತು ಸೋಫಾ ತಂದು. ಸೊ ನಾವು ಏನು ಪಾಲಿಶ್ ಎಲ್ಲ ಏನು ಮಾಡಿಸಿದ್ದಿಲ್ಲ, ಹಳೇ ಪಾಲಿಶ್ ಹಾಗೆ ಇತ್ತು. ಸೊ ಅದ್ರ ಮೇಲೇ ನಾನು ಒಂದು ಸ್ವಲ್ಪ ಪಾಲಿಶ್ನ ಮಾಡಿದ್ದೀನಿ. ಎಷ್ಟು ಕ್ಲಿಯರ್ ಆಗಿದೆ ಅಂತ ನೋಡಿ. ಸೊ ಹಾಗೆ ಬನ್ನಿ, ಯಾವ ರೀತಿ ಮಾಡೋದಂತ ಹೇಳಿ ಪಾಲಿಶು ನೋಡ್ಕೊಳ್ಳೋಣ ಸಿಂಪಲ್ ಆಗಿ.
ಹಳೆ ಸೊಸೆ.
ಹಳ ಹಳೇ ಸೋಫಾ ಎಷ್ಟು ಎಂಟು ವರ್ಷ ಆಗಿದೆ ಈ ಸೋಫಾಗೆ. ಸೊ ಇವಾಗ ಇದಕ್ಕೆ ಚಂದ ಧೂಳು ಹೊಡೆದು ಪಾಲಿಶ್ ಮಾಡಿ ಹೊಸ ಸೋಫಾ ಥರ ಮಾಡಿಬಿಡ್ಬೇಕು ಈಗ. ಪಾಲಿಶ್ ಪಾಲಿಶ್ ಹೆಮ್ರಿಂಗ್ ಮಾಡ್ಬೋದು, ಬಟ್ ಮಾಡಿದ್ರೆ ಬೇಡ, ತಿರ್ಗಾ ತುಂಬ ಕೆಲಸ ಹಿಡಿತದೆ ಇದೆಲ್ಲ ಮಾಡಿ, ಪೇಪರೆಲ್ಲ ಉಜ್ಜಿ ಶೀಟರೆಲ್ಲ ಹಾಕಿ ಎಲ್ಲ ಮಾಡೋದಕ್ಕೆ. ಅದಕ್ಕೆ
ಮಾತಾಡು ಮಾತಾಡು.
ಇದು ಹಾಂ ಶುರು ಮಾಡಿದೆ ಆಯಿತಾ?
ಹ್ಞೂ, ಸ್ಟಾರ್ಟಿಂಗ್ ಆಗಿದೆ.
ಕ್ಲೀನಾಗಿ ಎಲ್ಲ ಸೈಡೆಲ್ಲ ಒರೆಸ್ಕೊಂಬಿಡೋಣ. ಅಲ್ಲೇ ಎಲ್ಲ ಅಲ್ಲೇ ಇಟ್ಬಿಟ್ಟು ಹೋಗ್ತಿದ್ದಾರೆ.
ಯಾರೋ ಗೊತ್ತು, ಹೋಗಿ ಎತ್ಕೊಂಬ ಹೋಗು. ಇಲ್ಲ, ಅದರಲ್ಲೇ ಕಟ್ ಮಾಡ್ಕೊಳ್ಳೆ ಒಂದು ಪೀಸ್ಲೇ.
ಕಾಟನ್ ಬೇಕು ಅಲ್ಲದೆ ಅದು ಬಟ್ಲು ಬಟ್ಟೆನೆಲ್ಲ ಸುಮ್ಮನೆ ಸ್ವಲ್ಪ ಸ್ವಲ್ಪ ಮಾಡೋಣ.
ಇಲ್ಲಿದೆ ಕರ್ಚಿಫು.
ಆಮೇಲೆ ಉಜ್ಜಿ ಎಲ್ಲ ಮಾಡಿದ್ರೆ ಎಲ್ಲಿ ಇದಾಗುತ್ತೆ.
ಹ್ಞೂ ಹ್ಞೂ
ಇದು ಏಷ್ಯನ್ ಪೇಂಟ್ಸ್ದು ಅಲ್ಟ್ರಾ ಪಾಲಿಶ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ದೇವ್ರ ಮನೆಗೆ ಹಾಗೆ ಮೇಯ್ನ್ ಬಾಗ್ಲಿಗೆಲ್ಲ ಯೂಸ್ ಮಾಡಿದರು ಇದೇ ಸೇಮ್ ಪಾಲಿಶು. ಈಗ ಇದನ್ನೇ ನಾನು ನಮ್ಮದು ಹಳೇ ಸೋಫಾ ಪಾಲಿಶ್ಗೆ ಯೂಸ್ ಮಾಡ್ತಾ ಇದ್ದೀನಿ.
ಕಾಟನ್ ಕ್ಲಾತ್ ನಾನು ಕರ್ಚಿಫ್ ಇಟ್ಕೊಂಡಿದ್ದೀನಿ, ಕಾಟನ್ ಕರ್ಚಿಫು.
ಕೈ ಅದ್ಬೋದಾ ಪಾಪ?
ಏನಾಗಲ್ಲ. ಇನ್ ಕೇಸ್ ಬೇಕಂದರೆ ಗ್ಲೌಸ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಿಮಗೆ ಕಂಫರ್ಟ್ ಇದ್ದರೆ ಏನು ತೊಂದರೆ ಇಲ್ಲ ಅಂದರೆ ಸೇಮ್ ಹೀಗೆ ಮಾಡಿದ್ರೆ ಆಯಿತು. ಈ ಥರ ಬಟ್ಟೆನಲ್ಲಿ ಮಾಡೋದ್ರಿಂದ ಈ ಸೈಡ್ ಎಲ್ಲನೂ ಕ್ಲೀನಾಗಿ ಕವರ್ ಆಗುತ್ತೆ.
ಓ, ನನ್ನ ಮಗಳು ಅಳ್ತೋಳು, ಇಡಿ ಇಡಿ. ಬಂದೆಮ್ಮ, ಬಂದೆ ಬಂದೆ. ಏ, ಹಿಡ್ಕೊ ಪಾಪ. ಹಂಗೆ ಇಟ್ಕೊ. ಹೆಂಗೋ ಎರಡು ಕೈಯಲ್ಲಿ ಇಟ್ಕೊ, ಫುಲ್ ಕಾಣೋ ಥರ. ಹ್ಞೂ,
இது நம்ம சுற்றி சுற்றிட்டு வந்து வர்றதுக்கு தான் நமக்கு தெரியுது, எல்லாம் ஷைனிங் போகிற மாதிரி தெரியுது. என்ன பண்ணுற?
ಪಾಲಿಶ್ ಪಾಲಿಶ್ ಹಾಂ, ಸಾಕು ಬಿಡಿ ಪಾಪ, ಆಫ್ ಮಾಡಿ,
ஆ ஆ ஆ
ಹ್ಞೂ ಸಾಕಾ?
ಆಫ್ ಮಾಡಿ.
ஆ கீழே சாம்பார்.
ಹೆಂಗೆ ಆಫ್ ಮಾಡೋದು? ಇಂದಾ.
சரி சரி சரி, போ. ஆ வா, சாப்பிட்டு போ நாளைக்கு ஃபோன் பண்ணுறேன். நாளைக்கு லீவா உனக்கு?
ಎಷ್ಟೊತ್ತು ಪೋಸ್ ಬೇರೆ ಕೊಡ್ತಾವಳೆ.
ಪಾಲಿಶ್ ಪಾಲಿಶ್ ಎಲ್ಲ ಖಾಲಿ ಆಗ್ತಾ ಐತೆ. ಫಸ್ಟ್ ಫಸ್ಟಲ್ಲಿ ಹಾಕಿದ್ದು ಒಂದು ಸ್ವಲ್ಪ ಖಾಲಿ ಆಗಿದೆ. ನೋಡ್ಬೋದು ಶೈನಿಂಗ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹಳೆ ಸೋಫಾಗೆ. ಇನ್ನೂ ಕರೆಕ್ಟಾಗಿ ಮಾಡೋದಾದರೆ ಇನ್ನೂ ತುಂಬ ಕೆಲಸ ಇರುತ್ತೆ ಇದು. ಎಲ್ಲ ಹಳೆ ಪಾಲಿಶ್ ಮಾಡಿರೋದನ್ನೆಲ್ಲ ಎತ್ತಿ ಬ್ಲೇಡಲ್ಲಿ ಎಲ್ಲ ಎತ್ತಿ ಮತ್ತು ಎಂಬ್ರಿಂಗ್ ಪೇಪರ್ನಲ್ಲಿ ಚೆನ್ನಾಗಿ ಉಜ್ಜಿ ಆಮೇಲೆ ಅದ್ರ ಮೇಲೆ ಪಾಲಿಶ್ ಮಾಡಿದಾಗ ನಿಮಗೆ ಒರಿಜಿನಲ್ ಪಾಲಿಶು ತುಂಬ ಹೊಸ, ಇನ್ನೂ ಹೊಸ ಸೋಫಾ ಥರ ನಿಮಗೆ ಆಗುತ್ತೆ. ಇದು ನಾನು ಜಸ್ಟ್ ಅಷ್ಟು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಸದ್ಯಕ್ಕೆ ಇರೋ ಧೂಳೆಲ್ಲ ಹೋಗಿ ಒಂದು ಸ್ವಲ್ಪ ಶೈನಿಂಗ್ ಬರಲಿ ಅನ್ನೋದಕ್ಕೋಸ್ಕರ ಇರೋ ಪಾಲಿಶ್ನ ಈ ಥರ ಕಾಟನ್ ಬಟ್ಟೆನಲ್ಲಿ ನಾರ್ಮಲಿ ಹೀಗೆ ಚೆನ್ನಾಗಿ ಈ ಥರ ಉಜ್ಜೋದು. ಒಂದು ಟೂ ತ್ರೀ ಟೈಮ್ಸ್ ಈ ರೀತಿ ಮಾಡೋದ್ರಿಂದ ಶೈನಿಂಗ್ ನೀವು ನೋಡ್ಬೋದು. ತೋರಿಸು ಶುಭ, ಶೈನಿಂಗ್ ನೋಡ್ಬೋದು. ಒಂದು ಸ್ವಲ್ಪ ಎಲ್ಲ ಧೂಳೆಲ್ಲ ಹೋಗಿ ಕ್ಲೀನಾಗಿ ಚೆನ್ನಾಗಿ ಕಾಣಿಸುತ್ತೆ ಒಂದು ಸ್ವಲ್ಪ.
ಅಲ್ಲಿರೋ ಹಳೆ ಸೋಫಾಗೂ ಇದಕ್ಕೂ ನೋಡಿ ಅಂತ ಹೇಳು.
ಹ್ಞೂ ನೋಡಿ, ಡಿಫ್ರೆನ್ಸ್ ನೋಡ್ಬೋದಲ್ಲ.
ಹ್ಞೂ.
ಈ ಹಳೆ ಸ್ವಲ್ಪ ಫುಲ್ ಧೂಳು ತುಂಬಿಕೊಂಡಿದೆ. ಬಂದು ತೋರಿಸು ಶುಭ, ಇಲ್ಲಿ ಕವರ್ ಆಗ್ತಿದೆ ಅಲ್ಲಿಂದಾನೆ.
ಏ, ಇಲ್ಲೇ ಎಲ್ಲ ಕವರ್ ಆಗ್ತಿದೆ, ಅದಕ್ಕೆ ಹೇಳಿ.
ಮತ್ತು ಈ ಥರ ಡಿಸೈನ್ಗೆಲ್ಲ ಬೇಕಂದರೆ ಈ ಥರ ಬ್ರಷ್ ಎತ್ಕೊಂಡು, ನಾರ್ಮಲಿ ಹಳೆ ಹಲ್ಲುಜ್ಜೋ ಬ್ರಷ್ ಇರುತ್ತಲ್ಲ, ಇಲ್ಲಿ ನೋಡ್ಬೋದು ಈ ಡಿಸೈನು. ಅಷ್ಟು ಒಳಗಡೆ ಒಂದು ಸ್ವಲ್ಪ ಬಟ್ಟೆನೂ ಒಂದು ಸ್ವಲ್ಪ ಹೋಗೋದು ಕಷ್ಟ, ಫುಲ್ ಕವರ್ ಆಗಲ್ಲ. ಅದ್ರ ಬದಲು ಈ ಥರ ನೀವು ಬ್ರಷಲ್ಲೇ ನೀವು ಕವರ್ ಮಾಡ್ಬೋದು. ಈ ಥರ ಸಣ್ಣ ಸಣ್ಣ ಡಿಸೈನ್ಸ್ ಇರುತ್ತಲ್ಲ ಈ ರೀತಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಆದರೆ ಈ ಥರ ಅಂಟುತ್ತೆ. ಸೊ ನೀವು ಒಂದು ಸತಿ ಉಜ್ಜಿದ ಮೇಲೆ ಒಂದು ಸ್ವಲ್ಪ ಧೂಳೆಲ್ಲ ಅವಾಯ್ಡ್ ಮಾಡ್ಕೊಳ್ಳಿ. ನೋಡ್ಬೋದು
ಇಲ್ಲಿಗೂ ಅಲ್ಲಿಗೂ ಡಿಫ್ರೆನ್ಸ್ ನೋಡಿ ಅಂತ ತೋರಿಸು. ಈ ಕಡೆ ಡಿಸೈನ್ಗೂ ಆ ಕಡೆ ಡಿಸೈನ್.
ಯಾವ ಕಡೆ ಡಿಸೈನ್ ಹೇಳು?
ಬಾಯ್.
ಹಾಂ ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಅಲ್ಲ ಪಾಲಿಶು. ಹ್ಞೂ ಇಲ್ಲಿ ನೋಡ್ಬೋದು ಇವಾಗ ಒಂದು ಸ್ವಲ್ಪ. ಸೊ ಹಾಗಾಗೇ ಇದೆ, ಇಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ನೋಡ್ಬೋದಲ್ಲ. ಹ್ಞೂ ಕ್ಲೀನಾಗಿ ಕವರ್ ಆಗಿದೆ ಇದು. ಸೊ ಒಳಗಡೆ ಈ ಥರ ಬ್ರಷಲ್ಲಿ ಮಾಡೋದ್ರಿಂದ ಬೇಗನೂ ಆಗೋಗುತ್ತೆ, ಒಂದು ಸ್ವಲ್ಪ ನಮಗೂ ಕೈ ನೋವು ಕಮ್ಮಿ ಆಗುತ್ತೆ. Easy method. ಅಥವಾ ಧೂಳು ಹೊಡೆಯೋದಾದ್ರೂ ಅಷ್ಟೇ ಈ ಥರ ಬ್ರಷಲ್ಲಿ ನೀವು ಬೇಕಂದರೆ ಮಾಡ್ಕೋಬೋದು. ಶೈನಿಂಗ್ ನೋಡ್ಬೋದು ಎಷ್ಟು ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಶೈನಿಂಗು ಇಲ್ಲಿ ನೋಡ್ಬೋದು, ಡಿಫ್ರೆನ್ಸ್ ನೋಡ್ಬೋದು. ಇನ್ನೂ ಈ ಕಡೆ ಮಾಡಿಲ್ಲ ನಾನು, ನೋಡಿ ಇದೆಲ್ಲ ನೋಡಿ. ಸೊ ಖಾಲಿ ಆಗಿದೆ, ಇನ್ನೊಂದು ಸ್ವಲ್ಪ ಫಸ್ಟ್ ಹಾಕ್ಕೊಂಡಿದ್ನಲ್ಲ ಅದು ಖಾಲಿ ಆಗಿದೆ.
ಈ ಸೋಫಾಗೂ ಆ ಸೋಫಾಗೂ ಡಿಫ್ರೆನ್ಸ್ ನೋಡಿ ಏನೇ ತೋರಿಸ್ತೀನಿ. ಶೈನಿಂಗ್ ಇದೆ ಫುಲ್ಲು.
ಹೌದಾ,
ಹ್ಞೂ ಬಾ.
ತೋರ್ಸ್ ನೀನೆ ಅಲ್ಲೇ.
Before after.
ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಇದನ್ನು ಅಷ್ಟೇ, ಇದನ್ನು ಹಾಗೆ ಮಾಡ್ತೀನಿ. ಇಲ್ಲಿ ಕೆಳಗಡೆ ಇರೋ ಡಿಸೈನ್ ಇದು ಆಲ್ರೆಡಿ ನಾನು ಬಟ್ಟೆನಲ್ಲಿ ಒಂದು ಸ್ವಲ್ಪ ಮಾಡಿದ್ದೆ, ಆದರೂ ನನಗೆ ಯಾಕೋ ಕ್ಲಿಯರಾಗೆ ಫುಲ್ಲು ಆಗಿದ್ದಿಲ್ಲ, ಕ್ಲಿಯರ್ ಅನಿಸಿದ್ದಿಲ್ಲ, ಇನ್ನೂ ಧೂಳು ಧೂಳು ಹಾಗಾಗೇ ಇತ್ತು. ಹಾಗಾಗಿ ನಾನು ಏನು ಮಾಡಿದೆ, ಸರಿ ಬ್ರಷಲ್ಲಿ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಈ ಬ್ರಷ್ ಎತ್ಕೊಂಡು ಬಂದು ಈ ರೀತಿ ಬ್ರಷಲ್ಲಿ ಟ್ರೈ ಮಾಡಿದೆ. ಸೊ ಓಕೆ ಫೈನ್, ಚೆನ್ನಾಗಿದೆ. ಎಲ್ಲ ಗಲೀಜು ಹೋಯಿತು, ಮತ್ತು ಬಟ್ಟೆನಲ್ಲಿ ಮಾಡೋ ತೊಂದರೆನೂ ಉಳೀತು ಅಂದ್ಕೊಂಡೆ. ನೋಡ್ಬೋದು ಈ ಥರ ಸೈಡ್ಗೆಲ್ಲ ಈ ಥರ ಬ್ರಷ್ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ.
ಈ ಪೈನಾಪಲ್ ಡಿಸೈನ್ಗೂ ಹೀಗೆ ಮಾಡೋಣ. ಈ ಸೈಡಲ್ಲೆಲ್ಲ ಬಟ್ಟೆ ಹೋಗಲ್ಲ, ಕಷ್ಟ. ಬ್ರಷ್ ಆದರೆ ಈಸಿಯಾಗಿ ಹೋಗುತ್ತೆ. ಸೊ ಎಲ್ಲ ಮುಗ್ದಿದೆ, ಪಾಲಿಶಿಂಗ್ ಎಲ್ಲ ಮುಗ್ದಿದೆ. ನಾನು ಹೇಳ್ದಂಗೆ ಎಲ್ಲ ಪೂರ್ತಿ ಹಳೆ ಪಾಲಿಶ್ ಎಲ್ಲ ಎತ್ತಿ ಏನೂ ಮಾಡಿಲ್ಲ. ಸಿಂಪಲಾಗಿ ಶೈನಿಂಗ್ ಬರಲಿ ಅಂತ ಹೇಳಿಬಿಟ್ಟು ಇದ್ದಿದ್ದ ಪಾಲಿಷ್ನ ನಾನು ಚೆನ್ನಾಗಿ ಎಲ್ಲ ಧೂಳೆಲ್ಲ ತೆಗೆದು ಒರೆಸಿದ್ದೀನಿ, ಒಂದು ಸ್ವಲ್ಪ ಶೈನಿಂಗ್ ಬರಲಿ ಅಂತ ಹೇಳಿ. ನೋಡ್ಬೋದು, ಇಲ್ಲೆಲ್ಲ ಒಂದು ಸ್ವಲ್ಪನೂ ಧೂಳಿಲ್ಲ, ಕ್ಲಿಯರಾಗಿ ಆಗಿದೆ. ಈ ಬ್ರಷಲ್ಲಿ ನಾನು ಎಲ್ಲ ಕ್ಲೀನಾಗಿ ಮಾಡಿದ್ದೀನಿ ಪಾಲಿಶಿಂಗು. ಸೊ ಸೋಫಾನು ಕ್ಲೀನಾಗಿದೆ ಈಗ. ಸೊ ತ್ರೀ ಸೀಟರ್ ಸೋಫಾನು ರೆಡಿ ಆಯಿತು. ಹಾಗೆ ಸಿಂಗಲ್ ಸೀಟ್ ಸೋಫಾನು ಅಷ್ಟೇ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸೊ ಇವಾಗ ಇದನ್ನ ಮೇಲೆ ಎತ್ಕೊಂಡೋಗಿ ಶಿಫ್ಟ್ ಮಾಡಿಬಿಟ್ಟು ಇದಕ್ಕೆ ಮೇಲೆ ಎಲ್ಲ ಏನೋ ಸೆಟ್ ಮಾಡಿದ್ಮೇಲೆ ನಾನು ನಿಮಗೆ ವೀಡಿಯೋನ ಶೇರ್ ಮಾಡ್ತೀನಿ, ಇನ್ನೊಂದು ವೀಡಿಯೋನ. ಸೊ ಇವಾಗ ನೋಡಿದ್ರಲ್ಲ.